31ನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಭುಜ ABC ಅಲ್ಲಿ AD BC ಗೆ ಲಂಬವಾಗಿದೆ. ಕೋನ ABC 60 degree, ಕೋನ ACB 30 degree ಮತ್ತು BC ಅಳತೆ 36 ಸೆಂಟಿಮೀಟರ್ ಆದರೆ AB, AC ಮತ್ತು ADಗಳ ಅಳತೆಗಳನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಕೋನ ABC ಎಷ್ಟಿದೆ? 60 ಡಿಗ್ರಿ ಇದೆ ಅಲ್ವಾ? ಸೊ ಇಲ್ಲಿ ಕೋನ ABC ಎಷ್ಟಿದೆ? 60 ಡಿಗ್ರಿ ಮತ್ತು ಕೋನ ACB ಎಷ್ಟಿದೆ ಮಕ್ಕಳೇ? 30 ಡಿಗ್ರಿ ಆದಾಗ ಸೊ ಇದೇನಾಗತ್ತೆ ಹೇಳಿ? ಕೋನ CAB ಏನಾಗತ್ತೆ? ಕೋನ CAB ಏನಾಗತ್ತೆ ಹೇಳಿ? 90 ಡಿಗ್ರಿ ಆಗತ್ತೆ ಅಲ್ವಾ? ಯಾಕಂದ್ರೆ ತ್ರಿಭುಜದ ಒಳಕೋನಗಳ ಮೊತ್ತ ಏನಿರುತ್ತೆ? 180 ಡಿಗ್ರಿ ಆಗಿರತ್ತೆ. ಹಾಗಾಗಿ ಕೋನ ಬಿ 60 ಡಿಗ್ರಿ, ಕೋನ ಸಿ 30 ಡಿಗ್ರಿ ಆದರೆ ಕೋನ ಎ ಏನಾಗಿರ್ಬೇಕು? 90 ಡಿಗ್ರಿ ಆಗಿ ಇರಬೇಕು ಅಲ್ವಾ? ಸೊ ಲಂಬಕೋನ ತ್ರಿಭುಜ. ಸೊ ಲಂಬಕೋನ ತ್ರಿಭುಜ ABC ಅಲ್ಲಿ ಲಂಬಕೋನ ತ್ರಿಭುಜ ABC ಅಲ್ಲಿ CAB ಏನಾಗತ್ತೆ ಹೇಳಿ? 90 ಡಿಗ್ರಿ ಇರತ್ತೆ. ಸೊ ಈಗ ನಾವೇನ್ ಮಾಡೋಣ? AB ಯ ಅಳತೆಯನ್ನ ಕಂಡುಹಿಡಿಯೋಣ. ಸೊ AB ಯ ಅಳತೆ. ಸೊ ಇಲ್ಲಿ ಸೈನ್ ಥೀಟಾ. ಸೊ ಸೈನ್ ಏನಾಗತ್ತೆ ಹೇಳಿ? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಆಗತ್ತೆ. ಸೊ ಇವುಗಳ ಸಹಾಯದಿಂದ ನಾವೇನ್ ಮಾಡ್ಬೋದು? AB ಯ ಅಳತೆಯನ್ನ ಕಂಡುಹಿಡಿಬೋದು. ಓಕೆ, ಸೊ ಏನಾಗುತ್ತೆ? Sine theta is equal to ಏನಾಗುತ್ತೆ? AB divided by BC ಆಗತ್ತೆ ಅಲ್ವಾ? So AB divided by BC. So sine 30. So sine 30ಗೆ ಇಲ್ಲಿ ಸೈನ್ 30ಗೆ ಅಭಿಮುಖ ಬಾಹು AB ಆದರೆ ವಿಕರ್ಣ ಏನಾಗುತ್ತೆ ಹೇಳಿ? BC ಆಗತ್ತೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಸೈನ್ ಥೀಟಾ. ಸೊ ಇದರ ಸಹಾಯದಿಂದ ನಾವೇನ್ ಮಾಡ್ಬೋದು? AB ಅಳತೆಯನ್ನ ಹುಡುಕ್ಬೋದು ಮಕ್ಕಳೇ. ಸೊ ಇದೇನಾಗತ್ತೆ? Sine 30 degree equal to AB divided by BC ಆಗತ್ತೆ. ಸೊ ಸೈನ್ 30 ಡಿಗ್ರಿ ಅಂದ್ರೆ 1/2 is equal to AB divided by BC ಅಳತೆ ಏನಿದೆ? 36 ಸೆಂಟಿಮೀಟರ್.
ಸೊ ಇದೇನಾಗತ್ತೆ? AB equal to 36 divided by 2. So ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು ಎಂಟ್ಲೆ 16. ಸೊ AB equal to ಏನಾಗತ್ತೆ? 18 ಸೆಂಟಿಮೀಟರ್ ಬರುತ್ತೆ. ಸೊ ನಮಗೆ AB ಅಳತೆ ತಿಳಿದಿದೆ. ಸೊ ಈಗ ನಾವೇನ್ ಮಾಡೋಣ? AC ಅಳತೆಯನ್ನ ಹುಡ್ಕೋಣ. ಸೊ AC ಅಳತೆ ಕಂಡುಹಿಡಿಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಕಾಸ್ ಏನಾಗುತ್ತೆ ಹೇಳಿ? ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಆಗತ್ತೆ. ಹಾಗಾಗಿ ಕಾಸ್ ಥೀಟಾ. ಸೊ ಕಾಸ್ ಥೀಟಾದ ಅನುಪಾತವನ್ನ ತಗೊಂಡಾಗ ನಮ್ಗೆ AC ಅಳತೆ ಸಿಗತ್ತೆ. So cos theta equal to ಏನಾಗತ್ತೆ? AC divided by BC. So AC divided by BC. So cos 30 degree ಅಲ್ವಾ? So cos 30 degree equal to ಏನಾಗುತ್ತೆ? AC divided by BC ಎಷ್ಟಿದೆ? 36. So cos 30 degree ಏನಾಗುತ್ತೆ ಮಕ್ಕಳೇ? √3/2 ಆಗತ್ತೆ. So equal to AC divided by 36. So ಇಲ್ಲಿ AC equal to ಏನಾಗುತ್ತೆ? √3 into 36 divided by 2 ಅಲ್ವಾ? ಸೊ 2 1 2 ಒಂದ್ಲೆ 2, 2 ಒಂದ್ಲೆ 2 ಎಂಟ್ಲೆ 16. ಸೊ AC equal to ಏನಾಗುತ್ತೆ? √18 √3 ಮೀಟರ್ ಸೆಂಟಿಮೀಟರ್ ಆಗತ್ತೆ ಮಕ್ಕಳೇ. ಸೊ ಇದೇನಾಯ್ತು? AC ಯ ಅಳತೆ 18 ಸೆಂಟಿಮೀಟರ್ ಆಗಿದೆ. ಸೊ ಇಲ್ಲಿ ಲಂಬಕೋನ ತ್ರಿಭುಜ ADB ಅಲ್ಲಿ, ಸೊ ಇಲ್ಲಿ ಲಂಬಕೋನ ತ್ರಿಭುಜ ADB ಅನ್ನ ಗಮನಿಸಿ. ಸೊ ಇಲ್ಲಿ ಕೋನ ADB ಏನಾಗಿದೆ ಹೇಳಿ? 90 ಡಿಗ್ರಿ ಅಲ್ವಾ? ಸೊ ಈಗ ನಾವೇನ್ ಮಾಡೋಣ? ಸೈನ್ ಅನುಪಾತವನ್ನ ತಗೊಂಡಾಗ ಈ 60 ಡಿಗ್ರಿಗೆ ಅಭಿಮುಖ ಬಾಹು AD ಆದರೆ ಪಾರ್ಶ್ವಬಾಹು ಯಾವ್ದಾಗತ್ತೆ ಮಕ್ಕಳೇ? BD ಆಗತ್ತೆ. ಸೊ ಇದರ ಸಹಾಯದಿಂದ ನಾವೇನ್ ಮಾಡ್ಬೋದು? AD, so AD ಯ ಅಳತೆಯನ್ನ ಕಂಡು ಹಿಡಿಬಹುದು ಮಕ್ಕಳೇ. ಸೊ ಈಗ ನಾವೇನ್ ಮಾಡೋಣ? ಲಂಬಕೋನ ತ್ರಿಭುಜ ADB ಯಲ್ಲಿ ಕೋನ ADB ಏನಿದೆ 90 ಡಿಗ್ರಿ ಇದೆ ಅಲ್ವಾ? ಸೊ ನಾವೀಗ sine theta is equal to ಏನಾಗತ್ತೆ? AD divided by AB ಆಗತ್ತೆ. So AD divided by AB. So sine 60 degree ಅಲ್ವಾ? So sine 60 degree is equal to AD divided by AB ಅಳತೆ ಎಷ್ಟು ಬಂದಿದೆ? 18 centimetre. So 18 centimetre ಆಗತ್ತೆ. ಸೊ ಸೈನ್ 60 ಡಿಗ್ರಿ ಅಂದ್ರೆ ಏನಾಗುತ್ತೆ ಹೇಳಿ? √3 divided by 2 is equal to AD divided by 18. So AD equal to ಏನಾಗತ್ತೆ? 18 √3 divided by 2. ಎರಡು ಒಂದ್ಲೆ ಎರಡು, ಎರಡು ಒಂಬತ್ಲೆ 18. ಸೊ AD equal to ಏನಾಗತ್ತೆ ಮಕ್ಕಳೇ? 9 √3 centimetre. So ಈ ನಮ್ಗೆ AB ಅಳತೆ ಗೊತ್ತಾಯ್ತು, AC ಅಳತೆ ಗೊತ್ತಾಗಿದೆ, AD ಅಳತೆ ಕೂಡ ಕಂಡು ಹಿಡಿದಿದ್ದೀವಿ ಮಕ್ಕಳೇ. ಇಷ್ಟೇ.